ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. T R D ಚಾನಲ್ಗೆ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಹೋದ ಎಪಿಸೋಡಲ್ಲಿ, ಆಚೆ ಎಪಿಸೋಡಲ್ಲಿ, ಈಗ ಎರಡು ಎಪಿಸೋಡನ್ನು ನೀವು ನೋಡಿದ್ದೀರಿ, ಸಪೋರ್ಟ್ ಕೊಟ್ಟಿದ್ದೀರಿ, ಲೈಕ್ ಕೊಟ್ಟಿದ್ದೀರಿ, ಕಮೆಂಟ್ ಮಾಡಿದ್ದೀರಿ. ತಮಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇನ್ನೂ ನಾವು ಕಂಕಣ ಕಟ್ಟೋದ್ರಲ್ಲೇ ಇದ್ದೀವಿ, ಮುಂದಕ್ಕೆ ಹೋಗ್ತಾ ಇಲ್ಲ. ಅಂದರೆ ಗೌರಿ ಪೂಜೆ ಎಲ್ಲ ಮುಗೀತು, ಮತ್ತು ಬೇರೆ ದೂರದ ಊರಿಂದ ಎಲ್ಲ ನೆಂಟರು ಬರ್ತಾಯಿದ್ರು. ಹಾಗಾಗಿ ಅವರಿಗೆ ಬಂದವರಿಗೆಲ್ಲ ಕಂಕಣ, ಮುತ್ತೈದೆ ಹೆಂಗಸರಿಗೆ ಕಂಕಣ ಕಟ್ಟಬೇಕು ಅಂತ ಹೇಳಿ ಕಟ್ತಾ ಇದ್ರು. ಕಂಕಣ ಕಟ್ಟೋದೇ ಮುಗಿತಾ ಇಲ್ಲ ಇನ್ನು ನಮ್ಮದು. ಸೊ ನೋಡಿ, ಚಿನ್ನು, I I I I I ಆನಾ ಆನಾ, ಅಯ್ಯಯ್ಯೋ ಬಂಗಾರಿ, ಹ್ಞೂ ಅತ್ತೆ. ಒಂದು ಮುದ್ದು ಮುದ್ದಾಗಿ ಇರೋ ಪಾಪು ಇತ್ತು. ಸೊ ಅದನ್ನು ಮಾತಾಡಿಸಿದ್ದೆ. ಸೊ ಆ ಧ್ವನಿ ನ್ಯಾಚುರಲ್ ಆಗಿ ಹಾಗೆ ಇತ್ತು, ಡಿಲೀಟ್ ಮಾಡಿರಲಿಲ್ಲ ನಾನು. ಸೊ ಬೇರೆ ಕಡೆ ಎಲ್ಲ ವಾಯ್ಸ್ ಕೊಡ್ತಾ ಇದ್ದೀನಿ, ಸ್ವಲ್ಪ ವ್ಯತ್ಯಾಸ ಇದ್ದೇ ಇರುತ್ತೆ ಏರುಪೇರುನಲ್ಲಿ. ಸೊ ಕ್ಷಮೆ ಇರಲಿ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗಂತ ವಿಡಿಯೋ ನೋಡೋದು ಬಿಡಬೇಡಿ, ದಯವಿಟ್ಟು ವಿಡಿಯೋ ನೋಡಿ, ಓಕೆನಾ? ಯಾಕಂದರೆ ನಮಗೆ ವಿಡಿಯೋ ಮಾಡುವಾಗ ನಾನಾ ಥರ ತೊಂದರೆ ತಾಪತ್ರಯಗಳು ಇದ್ದೇ ಇರುತ್ತೆ, ಸರಿ ಹೋಗೋದಿಲ್ಲ. ನಾವು ಅಡ್ಜಸ್ಟ್ ಮಾಡಿಕೊಂಡು ವಿಡಿಯೋ ಮಾಡಬೇಕಾಗತ್ತೆ. ಕೆಲವು ಕಡೆ ವಾಯ್ಸ್ ಕೊಡೋಕ್ಕಾಗತ್ತೆ, ಕೆಲವು ಕಡೆ ವಾಯ್ಸ್ ಕೊಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಈ ರೀತಿ ಒಂದು ಕಡೆ ವಾಯ್ಸ್ ಇರುತ್ತೆ, ಒಂದು ಕಡೆ ವಾಯ್ಸು ಇರೋದಿಲ್ಲ. ಎಲ್ಲಿ ವಾಯ್ಸ್ ಇರೋದಿಲ್ವೋ ಅಲ್ಲಿ ವಾಯ್ಸು ನಾವು ಕೊಟ್ಕೊಂಡು ವಿಡಿಯೋಗಳನ್ನು ಮಾಡಬೇಕಾಗತ್ತೆ. ಸೊ ಅದೇ ರೀತಿ ಇದನ್ನು ಸಹ ಮಾಡಿದ್ದೀನಿ. ಈಗ ನೋಡಿ, ನೈವೇದ್ಯ ಮಾಡ್ತಾ ಇದ್ದಾರೆ. ಕೊನೆಗೆ ಅಂತೂ ಇಂತೂ ಒಂದು ಹಂತಕ್ಕೆ ಬಂದು ತಲುಪಿದೆ. ನಾನಂತೂ ವಿಡಿಯೋ <laughs> ಮಾಡಿ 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 ಈಗ ಈ ನೈವೇದ್ಯ ಎಲ್ಲ ಮುಗಿಸ್ತಾ ಇದ್ದಾರೆ. ನೋಡಿ, ನೈವೇದ್ಯಕ್ಕೆ ನಮ್ಮಲ್ಲಿ ಭಟ್ಟು ಬಂದವರಿಗೆಲ್ಲ ನೆಂಟರಿಗೆಲ್ಲ ಭಟ್ರು ಅಡುಗೆ ಮಾ ಮಾಡಿದ್ರು. ಬಟ್ ನೋಡಿ, ಇನ್ನೂ ಊರಿಂದ ನೆಂಟರು ಬರ್ತಾನೇ ಇದ್ದಾರೆ. ಬೆಳಗ್ಗೆಯಿಂದ ಎರಡು ದಿನ ಮುಂಚೆನೇ ಒಂದಷ್ಟು ಜನ ನೆಂಟರು ಬಂದಿದ್ದರು. ಮತ್ತು ಇವತ್ತು ಪೂಜೆ ದಿನ ಕೂಡ ಬೆಳಗ್ಗೆಯಿಂದ ಇನ್ನೂ ಬರ್ತಾನೆ ಇದ್ದಾರೆ. ಇವಾಗ ಎರಡು ಗಂಟೆ ಆಯಿತು. ಸೊ ಎರಡು ಗಂಟೆ ಆದರೂ ಸಹ ನೆಂಟರು ಬರ್ತಾ ಇದ್ದಾರೆ. ಎಷ್ಟು ಖುಷಿ ಆಗತ್ತೆ ಅಲ್ವಾ, ಹೀಗೆ ಕರೆದ ಎಲ್ಲ ನೆಂಟರು ಬಂದು ಸಮಾರಂಭದಲ್ಲಿ ಭಾಗವಹಿಸ್ಬಿಟ್ರೆ ಖುಷಿನೋ ಖುಷಿ ಆಗ್ತಾ ಇರುತ್ತೆ. ಮತ್ತು ನಾನು ಹೇಳ್ತಿದ್ದೆ ನಿಮಗೆ, ಊಟಕ್ಕೆ ಎಲ್ಲ ಭಟ್ರಿಗೆ ಹೇಳಿದರು ಅಂತ ಹೇಳಿ. ಸೊ ಬಂದವರಿಗೆಲ್ಲರಿಗೂ ಫಂಕ್ಷನ್ನಿಗೆ ಭಟ್ರು ಅಡುಗೆ ಮಾಡಿದರು. ಚೆನ್ನಾಗಿತ್ತು ಊಟ ಎಲ್ಲ, ತುಂಬ ಚೆನ್ನಾಗಿ ಮಾಡಿಸಿದ್ರು. ಹೋಳಿಗೆ ಒಬ್ಬಟ್ಟಿನ ಊಟವನ್ನು ಮಾಡಿಸಿದ್ರು, ಖುಷಿ ಆಯಿತು. ಮತ್ತು ನಾವು ಮನೆಯಲ್ಲಿ ಯಾವುದೇ ಒಂದು ಪೂಜೆ ಪುನಸ್ಕಾರ ಹಬ್ಬ ಹರಿದಿನಗಳು ಮಾಡಿದ್ರೂ ಸಹ ಮನೆಯಲ್ಲೇ ಅಡುಗೆ ಮಾಡಿ ನೈವೇದ್ಯವನ್ನು ಮಾಡ್ತೀವಿ. ನಾವು ಹೊರಗಡೆಯಿಂದ ತಂದು ನೈವೇದ್ಯ ಮಾಡೋದಿಲ್ಲ. ಭಟ್ರು ಮಾಡಿರೋ ಅಡುಗೆ ದೇವರಿಗೆ ಇಟ್ಟು ನೈವೇದ್ಯ ಮಾಡೋಲ್ಲ ನಾವು. ಎಷ್ಟೇ ಬ್ಯುಸಿ ಇದ್ದರೂ ಆ ಬ್ಯುಸಿನಲ್ಲೂ ಆ ಮಧ್ಯದಲ್ಲೂ ಯಾರೋ ಒಬ್ಬರು ಬಂದವರು, ಊರಿಂದ ಬಂದವರು ಇರ್ತಾರಲ್ವ, ಸೊ ಅವರು ಅಡುಗೆಯನ್ನು ಮಾಡಿ ಕೊಡ್ತಾರೆ ನೈವೇದ್ಯಕ್ಕೆ.
ಅಯ್ಯೋ ಅಯ್ಯೋ ಅಯ್ಯೋ.
ಸೊ ಹಾಗಾಗಿ ನಾವು ಮನೆಯಲ್ಲೇ ಮಾಡಿದ ಅಡುಗೆಯನ್ನು ಮಡಿಯಿಂದ ಮಾಡಿ ನೈವೇದ್ಯವನ್ನು ಮಾಡ್ತೀವಿ. ಸೊ ನೈವೇದ್ಯ ಎಲ್ಲ ಮುಗೀತು ನೋಡಿ, ಇನ್ನೂ ಬರ್ತಾನೆ ಇದ್ದಾರೆ.
ಆಯ್ ಪಪ್ಪ ಎಲ್ಲಿಮ್ಮ?
ಇನ್ನೂ ಅರ್ಶಿನ ಕುಂಕುಮ ಕೊಡೋದು ಮುಗಿಲಿಲ್ಲ, ಕಂಕಣವನ್ನು ಕಟ್ಟೋದು ಮುಗಿಲಿಲ್ಲ. ನಮ್ಮಲ್ಲಿ ದೊಡ್ಡವರಿಗೆ ಕಂಕಣ ಕಟ್ಟಿದ್ರೆ ಚಿಕ್ಕ ಮಕ್ಕಳು ಸಹ ನನಗೆ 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 ಅಂತ ಹೇಳಿ ಹಠ ಮಾಡ್ತಾ ಇರ್ತಾರೆ. ಏನೋ
ಚಿನ್ನು ಆನೆ ಸಮಾಚಾರ ಗುಂಡಮ್ಮ.
ಅಂತ ಇತ್ತು
ಅಯ್ಯೋ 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 ಅಯ್ಯೋ.
ತೋಳೆ ಅಮ್ಮಿ ಇಲ್ಲಿ ನೋಡು.
ಓ ಬೇಕಂತೆ, ಬೇಕಾ?
ಬಾ ಚಿನ್ನ.
ಕಟ್ಟಿಸ್ಕೊ ಚಿನ್ನ. ಅಯ್ಯೋ ಓ
ನಮ್ಮಲ್ಲಿ ಚಿಗಲಿ ತಂಬಿಟ್ಟು ಅಂತ ಪೂಜೆಗೆ ಮಾಡ್ತೀವಿ ಯಾವುದೇ ಹಬ್ಬ ಹಬ್ಬಕ್ಕೂ. ಸಾಮಾನ್ಯವಾಗಿ ಮ ಮಂಗಳಗೌರಿ ಪೂಜೆಗೆ ಮತ್ತು ಪಂಚಮಿ ಹಬ್ಬದಲ್ಲಿ, ಗೌರಿ ಗಣೇಶನ ಹಬ್ಬದಲ್ಲಿ ಮತ್ತು ಗಂಗಮ್ಮನ ಪೂಜೆ ಮಾಡುವಾಗ ಚಿಗಲಿ ತಂಬಿಟ್ಟು ಅಂತ ಹೇಳಿ ಮಾಡ್ತೀವಿ.
ಸೂಪರ್ ಸೂಪರ್.
ಅದನ್ನು ನಮ್ಮಲ್ಲಿ ಮಕ್ಕಳೆಲ್ಲ ಭಾಳ ಇಷ್ಟಪಟ್ಟು ತಿಂತಾರೆ. ನಾವು ಚಿಕ್ಕವರಿರುವಾಗ ತುಂಬ ತಿಂತಾಯಿದ್ವಿ ಚಿಗಲಿ ತಂಬಿಟ್ಟು, ಇಷ್ಟ ಆಗ್ತಿತ್ತು. ಆದರೆ ಇವಾಗ ತಿನ್ನೋಕೆ ಅಷ್ಟಿಷ್ಟ ಆಗೋದಿಲ್ಲ. ಬಟ್ ಈಗಲೂ ಮಕ್ಕಳು ನೋಡಿ ಎಷ್ಟು ಖುಷಿಯಿಂದ, ಪಾಪು ನೋಡಿ ತಿಂತಾಯಿತ್ತು ಖುಷಿ ಖುಷಿಯಾಗಿ. ಮತ್ತು ಇವಾಗ ನೋಡಿ ಬಾಗಣ ಮರಕ್ಕೆ ಪೂಜೆ ಮಾಡ್ತಾಯಿದ್ರು. ಐದು ಜನ ಮುತ್ತೈದೆಯರಿಗೆ ಈ ಪೂಜೆಯಲ್ಲಿ ಬಾಗಣ ಕೊಡೋ ಪದ್ಧತಿ ಮತ್ತು ಶಾಸ್ತ್ರ ಕೂಡ. ಸೊ ಹಾಗಾಗಿ ಇದ್ರ ಇದರ ವಿಶೇಷತೆ ಇದೇನೇನೆ, ಬಾಗಣ ಕೊಡೋದು ಐದು ಜನ ಮುತ್ತೈದೆಯರಿಗೆ. ಸೊ ಬಾಗಣ ಕೂಡ ರೆಡಿ ಮಾಡಿ ಇಟ್ಟಿದ್ದರು. ಇನ್ನೇನು ಪೂಜೆ ಮುಗೀತು, ಬಾಗಣ ಕೊಡೋ ಶಾಸ್ತ್ರ ಕೂಡ ಬಾಕಿ ಉಳಿದಿದೆ. ಇನ್ನೊಂದು ಎಪಿಸೋಡಲ್ಲಿ ನಾನು ಹಾಕ್ತೀನಿ. ಸೊ ಈ ಎಪಿಸೋಡಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಹಾಕಿದ್ದೀನಿ. ನಾನು ಯಾವುದನ್ನು ಜಾಸ್ತಿ ಡಿಲೀಟ್ ಮಾಡಿಲ್ಲ, ಯಾಕೆ ಅಂತಂದರೆ ಸೊ ಬಂದವರೆಲ್ಲರೂ ಹೇಗೆ ಮಂಗಳಗೌರಿ ಪೂಜೆಯನ್ನು ಮಾಡ್ತಾರೆ, ಎಷ್ಟು ಶಾಸ್ತ್ರ ಸಂಪ್ರದಾಯಗಳನ್ನು ಉಳಿಸ್ಕೊಂಡು ಹೋಗಿದ್ದಾರೆ ಎಲ್ಲವೂ ನೋಡಲಿ ಅಂತ ಹೇಳಿ ನಾನು ಡಿಲೀಟ್ ಮಾಡಿಲ್ಲ. ನಿಮಗೆ ವಿಡಿಯೋ ನೋಡೋಕ್ಕೆ ಸ್ವಲ್ಪ ಬೇಜಾರಾಗ್ಬೋದು, ಅದದೇ ಮಾಡಿದ್ದೀನಿ ಅಂತ. ಅದದೇ ಇಲ್ಲ, ಬಟ್ ಡಿಫ್ರೆಂಟ್ ಆಗಿದೆ. ಸೊ ನೋಡೋಕ್ಕೆ ಅದನ್ನೇ ಅದನ್ನೇ ಹಾಕಿದ್ದೀನಿ ಅಂತ ಅನ್ನಿಸ್ಬೋದೇನೋ. ಗಮನ ಕೊಟ್ಟು ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ನಾನು ಯಾಕಂದರೆ ಈ ಶಾಸ್ತ್ರ ಸಂಪ್ರದಾಯಗಳನ್ನು ಇನ್ನು ಮುಂದಾದರೂ ಉಳಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಎಲ್ಲವನ್ನು ಪ್ರತಿಯೊಂದನ್ನು ಹಾಕಿದ್ದೀನಿ ನಾನು. ನಿಮಗೆ ವಿಡಿಯೋ ನೋಡೋಕ್ಕೆ ಬೋರಾದರೆ ದಯವಿಟ್ಟು ಕ್ಷಮೆ ಇರಲಿ, ಆದರೂ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್.
ಏನು ಅಂದರೆ ಊದುಬತ್ತಿ ಬೆಳಗೋದ್ರಿಂದ, ಹೂ ಮುಡ್ಸೋದ್ರಿಂದ, ಆರತಿ ಬೆಳಗೋದ್ರಿಂದ, ಮತ್ತು ಬಂದ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಫಲತಾಂಬೂಲ ಕೊಡೋದ್ರಿಂದ, ಉಡಿ ತುಂಬೋದ್ರಿಂದನೂ ಎಷ್ಟು ಶಾಸ್ತ್ರ ಸಂಪ್ರದಾಯ ಕಡ್ಡಾಯವಾಗಿ ಇವರು ಮಾಡ್ತಾರೆ ಅಂತ ಅಂದರೆ ಒಂದು ಚೂರು ಚಾಚು ತಪ್ಪದೆ ಮಾಡ್ತಾರೆ. ಹಾಗಾಗಿ ನಾನು ಪೂರ್ತಿ ವಿಡಿಯೋ, ನನಗಂತೂ ತುಂಬ ಖುಷಿ ಆಯಿತು, ಹಾಗಾಗಿ ಪೂರ್ತಿ ವಿಡಿಯೋವನ್ನು ನಾನು ಹಾಕಿದ್ದೀನಿ. ನೀವು ಹೀಗೆ ಮಾಡ್ತೀರಾ ಅಂದರೆ ಒಂದು ನನ್ನ ವಿಡಿಯೋಗೆ ಕಮೆಂಟ್ ಮಾಡಿ. ನಿಮ್ಮ ಮನೆಯಲ್ಲೂ ಹೀಗೆ ಮಂಗಳಗೌರಿ ಪೂಜೆಯನ್ನು ಮಾಡ್ತೀರಾ, ಹೇಗೆ ಮಾಡ್ತೀರಿ, ನೀವು ಹೀಗೆ ಮಾಡ್ತೀರಾ, ಹೀಗೆ ಅಲಂಕಾರವನ್ನು ಮಾಡ್ತೀರಾ? ಅಲಂಕಾರ ಬೇರೆ ಬೇರೆ ಥರ ಇರುತ್ತೆ. ಸೊ ಪೂಜೆ ಪುನಸ್ಕಾರ ಶಾಸ್ತ್ರ ಸಂಪ್ರದಾಯಗಳು ನಿಮ್ಮಲ್ಲೂ ಹೀಗೆ ಇರತ್ತಾ ಅಂತ ಒಂದು ಕಮೆಂಟ್ ಮಾಡಿ. ಹಾಗೆ ನನ್ನ T R D ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ನಿಮಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಇನ್ನೂ ಹೆಚ್ಚಿನ ರೀತಿ ಹೇಗೆಲ್ಲ ಸಿದ್ಧತೆಗಳನ್ನು ಮಾಡ್ಕೋಬೇಕು ವಿಡಿಯೋ ಮಾಡೋಕ್ಕೆ ಅಂತ ನನಗೂ ಹೆಲ್ಪ್ ಆಗುತ್ತೆ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ ಫ್ರೆಂಡ್ಸ್. ನಿಮ್ಮ ಪ್ರೋತ್ಸಾಹವೇ ನನಗೆ ಉತ್ಸಾಹ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you friends, bye bye.